ಎಲ್ಲರಿಗೂ ನಮಸ್ಕಾರ. ಇವತ್ತಿನಿಂದ ಎಂ ಕೆ ಇಂದಿರಾ ಅವರ ಗೆಜ್ಜೆ ಪೂಜೆ ಕಥೆಯನ್ನು ಪ್ರಾರಂಭ ಮಾಡಲಿಕ್ಕೆ ಹೊರಟಿದ್ದೀನಿ. ಗೆಜ್ಜೆ ಪೂಜೆ ಸಾಕಷ್ಟು ಹೆಸರಾಗಿದ್ದಿದ್ದು, ಇದು ಚಲನಚಿತ್ರವಾಗೂ ಕೂಡ ಹೆಸರಾಗಿತ್ತು. ಪುಟ್ಟಣ್ಣ ಕಣಗಾಲ್ ಅವರ ನಿರ್ದೇಶನದಲ್ಲಿತ್ತು. ಕಲ್ಪನಾ, ಗಂಗಾಧರ್ ಮತ್ತು ಅಶ್ವಥ್ ಇತರರದ್ದು ಅಭಿನಯ ಇತ್ತು. ತುಂಬ ಹೆಸರಾಗಿದ್ದ ಚಿತ್ರ ಇದು. ವೇಶ್ಯಾವೃತ್ತಿ ಬಗ್ಗೆ ಜನರ ಒಂದು ಕಣ್ಣನ್ನು ತೆರೆಸ್ತಕ್ಕಂತಹ ಒಂದು ಕತೆ ನನಗೆ ಇಷ್ಟ ಆಗಿತ್ತು. ನಿಮಗೂ ಇದನ್ನು ಹೇಳೋಣ ಅಂತ ಹೊರಟಿದ್ದೀನಿ, ಕೇಳಿ. ಎಲ್ಲರಿಗೂ ಸ್ವಾಗತ. ಸುಮಾರು ಸಾವಿರದ ಒಂಬೈನೂರ ಅರವತ್ತಾರನೇ ಇಸ್ವಿನಲ್ಲಿ ಪ್ರಜಾವಾಣಿ ದಿನಪತ್ರಿಕೆಯಲ್ಲಿ ಈ ಕತೆ ಧಾರಾವಾಹಿಯಾಗಿ ಬಂದಿತ್ತು. ಆ ನಂತರ ಅದನ್ನು ಪುಸ್ತಕ ರೂಪದಲ್ಲೂ ಕೂಡ ತಂದರು. ಆಮೇಲೆ ಚಲನಚಿತ್ರವಾಗೂ ಕೂಡ ಅದು ಪ್ರಸಿದ್ಧಿ ಆಯಿತು. ಕಲ್ಪನಾ, ಅಶ್ವಥ್, ಗಂಗಾಧರು, ಲೀಲಾವತಿ, ಪಂಡ್ರಿಬಾಯಿ ಈ ಥರ ತುಂಬ ಚೆನ್ನಾಗಿ ಮಾಡ್ತಕ್ಕಂಥ ನಟರೆಲ್ಲನೂ ಈ ಚಿತ್ರದಲ್ಲಿ ಭಾಗವಹಿಸಿದರು. ನಿರ್ದೇಶನ ಪುಟ್ಟಣ್ಣ ಕಣಗಾಲ್ ಅವ್ರದ್ದಾಗಿತ್ತು. ಒಳ್ಳೆಯ ಸುಮಧುರವಾದ ಗೀತೆಗಳು ಕೂಡ ಈ ಚಿತ್ರದಲ್ಲಿ ಇತ್ತು. ಇನ್ನು ಕತೆಗೆ ಹೋಗೋಣ. ಒಂದು ಸಂಜೆ ಹೊನ್ನಾವರ ಪ್ರಕೃತಿಯ ಮೇಲೆ ಬೆಡಗನ್ನು ಹರಡಿರುತ್ತೆ. ಮೈಸೂರಿನಲ್ಲಿ ಹುಟ್ಟಿ ಬೆಳೆದಂತಹ ಹುಡುಗ ಸೋಮು ಅಂತ ಅವನು ಅಪರೂಪಕ್ಕೆ ತನ್ನ ಅಜ್ಜನ ಊರಾದ ಹೊನ್ನಾವರಕ್ಕೆ ಬಂದಿರ್ತಾನೆ. ಮೈಸೂರಿಗಿಂತ ಈ ಊರು ತುಂಬ ಚೆನ್ನಾಗಿದೆ ಅಂತ ಅವನಿಗೆ ಅನಿಸುತ್ತೆ, ತುಂಬ ಇಷ್ಟನೂ ಆಗತ್ತೆ. ಸುಮಾರು ನಾಲ್ಕು ವರ್ಷಗಳ ಹಿಂದೆ ಅವನು ಅಲ್ಲಿಗೆ ಬಂದಿದ್ದರೂ ಕೂಡ ಅದು ಅವನಿಗೆ ಆಗ ನೆನಪಿರೋದಿಲ್ಲ. ಈಗ ಸುಮಾರು ಅವನಿಗೆ ಎಂಟು ವರ್ಷ ಆಗಿರುತ್ತೆ. ಹಾಗಾಗಿ ಕಂಡದ್ದೆಲ್ಲ ಚೆನ್ನಾಗಿ ನೆನಪಲ್ಲಿ ಉಳಿಯುವಂತಹ ವಯಸ್ಸಾಗಿರುತ್ತೆ. ಅವನು ಒಂದು ಕೆರೆಯ ದಡೆ ಮೇಲೆ ನಿಂತ್ಕೊಂಡಿರ್ತಾನೆ. ಅಲ್ಲಿ ಒಂದು ಪಕ್ಕದಲ್ಲಿ ಕೊಳಚೆ ಮಧ್ಯದಲ್ಲಿ ಒಂದು ಕಮಲದ ಹೂವು ಅರಳಿ ನಿಂತಿರುತ್ತೆ. ಅದನ್ನು ಅವನು ಅಚ್ಚರಿಯ ಕಣ್ಣುಗಳಿಂದ ನೋಡ್ತಾ ಇರ್ತಾನೆ. ಆ ಕೆಂದಾವರೆ ತೆಳುವಾದ ಗಾಳಿಗೂ ಕೂಡ ಹೊಯ್ದಾಡ್ತಾ ಇರುತ್ತೆ. ಅದು ಅವನಿಗೆ ಬಹಳ ಇಷ್ಟ ಆಗುತ್ತೆ. ಇನ್ನು ಕನ್ನಡಿ ಹಾಗೆ ಪಳಪಳನೆ ಹೊಡಿತಿದ್ದಂತಹ ತಿಳಿ ನೀರಿನ ಕೆರೆ ದಂಡೆ ಮೇಲೆ ಈ ಹುಡುಗ ನಿಂತಿರ್ತಾನೆ. ಇಷ್ಟಾಗಲ ಅರಳಿದ್ರೂ ಕೂಡ ಎಲ್ಲೋ ಒಂದು ಮೂಲೆಯಲ್ಲಿ ಕೊಳಚೆ ಮತ್ತು ಸೇರಿಕೊಂಡಿರೋ ಈ ತಾವರೆ ಹೂವನ್ನು ನೋಡಿ ಅವನಿಗೂ ಕೂಡ ಒಂದು ರೀತಿಯ ಅಚ್ಚರಿ ಕೂಡ ಆಗುತ್ತೆ. ಇಷ್ಟು ಚಂದದ ಹೂವು ಕೆಸರಲ್ಲಿ ಇದೆಯಲ್ಲ ಅಂತ ಕೂಡ ಅವನಿಗೆ ಅನಿಸುತ್ತೆ. ಅದನ್ನು ಮೈ ಮರೆತು ನೋಡ್ತಾ ನಿಂತ್ಕೋತಾನೆ. ಅವನಿಗೆ ಒಂದು ನೆನಪಾಗುತ್ತೆ. ಹಿಂದಿನ ವರ್ಷ ವರಲಕ್ಷ್ಮಿ ಹಬ್ಬದ ದಿವಸ ಅಂತಹದೇ ಒಂದೆರಡು ಹೂವು ಇವ್ರ ಮನೆಗೂ ಕೂಡ ತಂದಿರ್ತಾರೆ. ಆದರೆ ಅದು ಗಿಡದಲ್ಲಿ ಬಿಡೋ ಹೂವು ಅಂತ ಇವನು ತಿಳ್ಕೊಂಡಿರ್ತಾನೆ. ಈ ಥರ ಕೆಸರಿನಲ್ಲಿರೋ ಗಿಡದಿಂದ ಬಂದಿರುತ್ತೆ ಅಂತ ಅವನಿಗೆ ಗೊತ್ತಿರೋದಿಲ್ಲ.
ಇನ್ನೂ ಒಂದು ಸಲ ನಂಜನಗೂಡಲ್ಲಿದ್ದ ಹೊಳೆಯನ್ನು ಕೂಡ ನೋಡಿರ್ತಾನೆ. ಆ ಹೊಳೆಯಲ್ಲೂ ಕೂಡ ಈ ಥರದ ಹೂವು ಇರೋದೇ ಇಲ್ಲ. ಆದರೆ ಇಲ್ಲಿ ನೋಡಿದ್ರೆ ಈ ಕೊಳಚೆ ಮಧ್ಯೆ ಇಷ್ಟು ಚಂದದ ಹೂವು ಇದೆಯಲ್ಲ ಅಂತ ಅವನು ಅದನ್ನೇ ಅಚ್ಚರಿಯಿಂದ ನೋಡ್ತಾ ಇರ್ತಾನೆ. ಅವನ ತಾಯಿ ತಂಗಮ್ಮ ಅಂತ, ಆಕೆ ಅಪರೂಪಕ್ಕೆ ತವ್ರ ಮನೆಗೆ ಮಕ್ಕಳ ಜೊತೆಗೆ ಬಂದಿರ್ತಾಳೆ. ಅಲ್ಲಿದ್ದಂತಹ ತನ್ನ ವಯಸ್ಸಿನ ಗೆಳತಿಯರ ಜೊತೆಗೆ ಹಿತವಾದ ಮಾತುಕತೆಯನ್ನು ನಡೆಸಿ ಒಂದು ಬುಟ್ಟಿ ತುಂಬ ಪಾತ್ರೆಗಳನ್ನು ಹೊತ್ಕೊಂಡು ಕೆರೆ ಕಡೆಗೆ ನಡೆದಿರ್ತಾಳೆ. ಮುಂದೆ ನಡೆದ ತಾಯಿಯನ್ನು ಸೋಮು ಕರೀತಾನೆ, ಅಮ್ಮ ಇಲ್ಲಿ ನೋಡು ಎಷ್ಟು ದೊಡ್ಡ ಹೂವು, ನನಗೆ ಅದು ಬೇಕು ಕಿತ್ಕೊಡಮ್ಮ ಅಂತ ಕೇಳ್ತಾನೆ. ಮುಂದೆ ಹೆಜ್ಜೆ ಹಾಕ್ತಿದ್ದ ತಂಗಮ್ಮ ನಿಂತಲ್ಲೇ ಹಿಂತಿರುಗಿ ನೋಡ್ತಾಳೆ. ಮತ್ತೊಮ್ಮೆ ಹುಡುಗ ಕೂಗ್ತಾನೆ, ಅಮ್ಮ ಹೂವು ನೋಡಿದ್ಯಾ, ನಂಗೆ ಬೇಕದು ಅಂತಾನೆ. ಮಧ್ಯ ವಿಸ್ತಾರವಾದ ಎತ್ತರದ ಏರಿ ಇರುತ್ತೆ ಆ ಕೆರೆಗೆ. ಬಲಬದಿಗೆ ಬ್ರಾಹ್ಮಣರು ಅಗ್ರಹಾರದವರು ಬಳಸ್ತಕ್ಕಂತಹ ತಿಳಿ ನೀರಿನ ಕೆರೆ ಇರುತ್ತೆ. ಎಡಗಡೆಗೆ ಊರಿನ ಇತರ ಜನಗಳು ಅಂದರೆ ಶೂದ್ರರು ಅಂತ ಕರಿತಿದ್ದಂತಹ ಜನರ ಉಪಯೋಗಕ್ಕೆ ಅಂತ ಒಂದು ಕೊಳಚೆಯ ಸಣ್ಣ ಕೆರೆ ಇರುತ್ತೆ. ಅದು ಕೂಡ ಕುಡಿಲಿಕ್ಕೆ ಯಾವುದಕ್ಕೂ ಉಪಯೋಗಕ್ಕೆ ಆಗದೆ ಇಲ್ಲದ ಆಗಕ್ಕೆ ಬರದೇ ಇರದಂತಹ ನೀರದು. ಹೆಚ್ಚಾಗಿ ಅದನ್ನು ಶೌಚ ತೊಳ್ಕೊಳ್ಳೋಕ್ಕೋಸ್ಕರ ಉಪಯೋಗಿಸ್ಕೊತಿದ್ದಂತಹ ನೀರದು. ಆ ಕೊಳಚೆ ಮಧ್ಯೆ ಒಂದು ಸಿರಿದಾವರೆ ಅರಳಿಬಿಟ್ಟಿರುತ್ತೆ. ಅದರ ತಂಟೆಗೆ ಯಾರೂ ಹೋಗೋದು ಇಲ್ಲ, ಅದನ್ನು ಯಾರೂ ಬಯಸೋದು ಇಲ್ಲ. ದಿನ ದಿನವೂ ಕೂಡ ಮೊಗ್ಗಾಗಿ ಅರಳೋದು, ಸಂಜೆ ಆಗ್ತಿದ್ದ ಹಾಗೆ ಮುಚ್ಕೊಳ್ಳೋದು. ದಿನಕರನಿಗೆ ಮಾತ್ರ ಸೇವೆ ಮಾಡೋದು ಆ ಹೂವಿನ ಬದುಕಾಗಿರುತ್ತೆ. ತಂಗಮ್ಮ ಹುಡುಗ ತೋರಿಸಿದ ಕಡೆ ನೋಡ್ತಾಳೆ. ಅಡ್ಡಕೆರೆಯ ಹೂವಿನ ಕಡೆ ಅವನ ಗಮನ. ಛೀ ಅಂತ ಅಂದ್ಕೊಳ್ತಾರೆ. ಥೂ, ಎಲ್ಲ ಬಿಟ್ಟು ಅದ್ಯಾತಕ್ಕೋ ನಿನಗೆ, ಊರವರೆಲ್ಲ ಹೊಲಸು ತೊಳಿತಾರೆ ಅದರಲ್ಲಿ, ಮುಟ್ಟಬಾರ್ದು ಅದನ್ನು, ಬಾಯಿ ಕಡೆ ಅಂತ ಕರೀತಾಳೆ. ಆದರೆ ಸೋಮು ಮುಖವನ್ನು ಉದ್ದಿ ಮಾಡಿ ಉದ್ದುದ್ದಕ್ಕೆ ಮಾಡ್ಕೊಳ್ತಾನೆ. ನಂಗೆ ಬೇಕದು ಆಟ ಆಡೋಕ್ಕೆ, ಲಚ್ಚನ ಹತ್ರ ಕೇಳಿ ಕೀಳಿಸ್ಕೊತೀನಿ ನಾನು ಅಂಥೇಳಿ ಹೇಳ್ತಾನೆ. ನೋಡು, ಒದಿತೀನಿ ನೋಡು, ನಾನು ನಿನಗೆ ಏಟು ಬೀಳುತ್ತಷ್ಟೇ, ಏನು ಹೆಣ್ಣು ಹುಡುಗಿನೇನೋ ನೀನು ಹೂವಿಟ್ಕೊಂಡು ಆಟ ಆಡೋಕ್ಕೆ, ಆ ಕಡೆ ಹೋಗಬೇಡ, ಬರೀ ಹೊಲಸು ಅಲ್ಲಿ, ಮನೆಯಲ್ಲಿ ರಾಶಿ ಹೂ ಬಿದ್ದಿದೆ ನೋಡು, ಇಟ್ಕೊಂಡು ಆಡು ಬಾಯಿ ಕಡೆ ಅಂತ ಅಮ್ಮ ಹೇಳ್ತಾಳೆ. ಹುಡುಗನಿಗೆ ತುಂಬ ನಿರಾಶೆ ಆಗುತ್ತೆ. ಸಪ್ಪೆ ಮುಖದಿಂದ ಮೆಲ್ಲ ಮೆಲ್ಲಗೆ ಹೆಜ್ಜೆ ಹಾಕ್ತಾನೆ. ಕೊಳಚೆಯಲ್ಲಿ ನಿಂತು ತಲೆ ತೂಗೋ ತಾವರೆ ಅವನಿಗೆ ಬಹಳ ಇಷ್ಟ ಆಗೋಗಿರುತ್ತೆ. ಇನ್ನು ಈ ಕಡೆ ತಂಗಮ್ಮ ಹಳೆ ಗೆಳತಿಯ ಜೊತೆ ನಾಲ್ಕು ವರ್ಷಗಳ ಮಾತೆಲ್ಲ ಮಾತಾಡೋದಿರುತ್ತಲ್ಲ, ಅದನ್ನೆಲ್ಲ ನಿಧಾನವಾಗಿ ಮಾತಾಡಿಕೊಂಡು ತಂದಿದ್ದ ಪಾತ್ರೆಗಳನ್ನು ತೊಳಿಲಿಕ್ಕೆ ಪ್ರಾರಂಭ ಮಾಡ್ತಾ ಇರ್ತಾಳೆ. ಈ ಕಡೆ ಸೋಮು ಅವನ ಜೊತೆಯ ಹುಡುಗನಾದ ನಾಣಿ ಮತ್ತು ಅವರ ಗುಂಪಿನ ಹುಡುಗರ ಜೊತೆಗೆ ಕೆರೆ ದಂಡೆ ಮೇಲೆ ಕೂತ್ಕೊಳ್ತಾ ಇರ್ತಾರೆ. ಆಗ ಸೋಮು ನಾಣಿನ ಕೇಳ್ತಾನೆ, ಆ ತಾವರೆ ಹೂವು ಕೀಳೋಕ್ಕೆ ನಿಂಗೆ ಆಗಲ್ವೇನೋ ಅಂತ. ನಾಣಿ ತನ್ನ ಅನುಭವದ ಸಾರವನ್ನು ಹೇಳ್ತಾನೆ. ಥೂ, ಆ ಅಡ್ಡಕೆರೆ ಹೊಲಸು ಕಣೋ, ಆ ಹೂ ಹೂವನ್ನು ಮುಟ್ಟಬಾರ್ದು, ನಿಂಗೆ ಗೊತ್ತಿಲ್ವಾ, ಅಲ್ಲೆಲ್ಲರೂ ತಿಕ್ಕ ತೊಳ್ಕೊಳ್ತಾರೆ ಅಂತ ಹೇಳ್ತಾನೆ. ನಮ್ಮ ಮೈಸೂರಿನಲ್ಲಿ ಕುಕ್ನಳ್ಳಿ ಕೆರೆ ಇದೆಯಲ್ಲ, ನಾನು ನೋಡೇ ಇಲ್ಲ ಕಣೋ ಅದನ್ನು ಅಂಥೇಳಿ ಸೋಮು ಹೇಳ್ತಾನೆ. ಅಯ್ಯೋ, ಅಲ್ಲಿ ಈ ಥರದ ಹೂವೆಲ್ಲ ಸಿಕ್ಕಲ್ಲಪ್ಪ ಅಂತ ಇನ್ನೊಬ್ಬ ಹೇಳ್ತಾನೆ. ಇದೆಯೋ ಇಲ್ವೋ ಯಾರಿಗೆ ಗೊತ್ತು, ನಾನಂತೂ ನೋಡಿಲ್ಲ ಅಂತ ಇನ್ನೊಬ್ಬ ಹೇಳ್ತಾನೆ. ಸೋಮು ತನ್ನ ಊರಾದ ಮೈಸೂರನ್ನು ವರ್ಣನೆ ಮಾಡ್ತಾನೆ. ನಾಣಿ ತನ್ನ ಊರಾದ ಹೊನ್ನಾವರವನ್ನು ವರ್ಣಿಸ್ತಾನೆ. ಹುಡುಗರು ಹೀಗೆ ಮಾತಾಡ್ತಾ ಇದ್ದ ಹಾಗೆಯೇ ಅಷ್ಟು ಅಗಲ ಅರಳಿ ನಿಂತಿದ್ದ ಆ ದೊಡ್ಡ ತಾವರೆ ಹೂವು ಮೆತ್ತ ಮೆತ್ತಗೆ ಮುದುರ್ಕೊಳ್ಳೋಕ್ಕೆ ಶುರುವಾಗುತ್ತೆ. ಆಗ ಸೋಮು ಕೂಗ್ತಾನೆ, ಲೋ ಅಲ್ಲಿ ನೋಡು, ಹೂವು ಹೇಗೆ ಸಣ್ಣಗಾಗ್ತಾ ಇದೆಯಲ್ಲೋ ಅಂತಾನೆ. ಆಗ ಅವನ ಗೆಳೆಯ ಹೇಳ್ತಾನೆ, ನೋಡು ಅದು ದಿನ ಹಾಗೆ ಬೆಳಗ್ಗೆ ಅರಳುತ್ತೆ, ಸಂಜೆ ಮತ್ತೆ ಮೊಗ್ಗಾಗುತ್ತೆ ಅಂತ. ಅಯ್ಯೋ ಹೌದಾ, ನಂಗೆ ಗೊತ್ತೇ ಇರಲಿಲ್ಲ, ಹಾಗಾದರೆ ನಾಳೆ ಬೆಳಗ್ಗೆ ಮತ್ತೆ ಬಂದು ನೋಡೋಣವಾ ಅಂತ ಸೋಮು ಹೇಳ್ತಾನೆ. ಓ ನೋಡು, ಬೇಕಾದರೆ ಬೆಳಗ್ಗೆನೇ ಬಂದು ಅಂತ ನಾಣಿ ಹೇಳ್ತಾನೆ. ಚೆನ್ನಾಗಿ ಬೆಳ್ಳಗೆ ತೊಳೆದ ಪಾತ್ರೆಗಳ ಬುಟ್ಟಿ ಜೊತೆಗೆ ಏರಿ ಮೇಲೆ ತಂಗಮ್ಮ ಹತ್ತು ಬರ್ತಾಳೆ. ಕೆರೆಗೆ ಬಂದ ಹೆಣ್ಮಕ್ಳೆಲ್ಲರೂ ಬೆಳ್ಳಗೆ ಬೆಳೆದಿದ್ದಂತಹ, ಅಂದರೆ ಬೆಳ್ಳಗೆ ತೊಳೆದಿದ್ದಂತಹ ಹಿತ್ತಾಳೆ ಬಿಂದಿಗೆಗಳಲ್ಲಿ ನೀರನ್ನು ಹೊತ್ತುಕೊಂಡು ಸಾಲಾಗಿ ಒಬ್ಬರಿಂದ ಒಬ್ಬರು ನಡ್ಕೊತ ಮೇಲುದನಿಯಲ್ಲಿ ಮಾತಾಡ್ತಾ ಹೋಗ್ತಾ ಇರ್ತಾರೆ. ತಂಗಮ್ಮ ದೂರದಿಂದಲೇ ಮಗನನ್ನು ಕರೀತಾಳೆ, ಬಾರೋ ಸಂಜೆ ಆಯಿತು, ಅಜ್ಜ ಬರ್ತಾರೆ ಮನೆಗೆ, ನಡಿ ಹೋಗೋಣ ಅಂತ. ಕಾಲಿನ ಬುಡದಲ್ಲಿದ್ದ ಒಂದು ಸಣ್ಣ ಕಲ್ಲನ್ನು ಎತ್ತಿ ಅಡ್ಡಕೆರೆಗೆ ಎಸೆದು ಅದರಿಂದ ಹರಡೋ ಅಲೆಗಳನ್ನು ನೋಡ್ಕೊತ ಹುಡುಗರು ಓಡಲಿಕ್ಕೆ ಶುರು ಮಾಡ್ತಾರೆ. ಏರಿಯ ಕೊನೆಗೆ ಹೋದಾಗ ಇನ್ನೂ ಒಂದು ಸಲ ಸೋಮು ತಿರುಗಿ ನೋಡ್ತಾನೆ. ತಾವರೆ ಇವಾಗ ಪೂರ್ತಿ ಮೊಗ್ಗಿನ ಥರ ಕಾಣಿಸ್ತಾ ಇರುತ್ತೆ. ಮತ್ತೆ ಬೆಳಗ್ಗೆ ಬಂದು ಅದು ಅರಳತಕ್ಕಂತಹ ವೈವಿಧ್ಯವನ್ನು ನೋಡಬೇಕು ಅಂತ ಅಂದ್ಕೊಂಡು ನಾಣಿ ಜೊತೆಗೆ ತಾಯಿಗಿಂತ ಮುಂಚೆನೇ ಬಾಣದ ಹಾಗೆ ಸೋಮು ಓಡಿ ಹೋಗ್ತಾನೆ. ಹಿಂದಿನ ದಿವಸ ತಾನೇ ಮೈಸೂರಿಂದ ಈ ತಂಗಮ್ಮ ಮಕ್ಕಳನ್ನು ಕರ್ಕೊಂಡು ಬಂದಿರ್ತಾಳೆ ತವ್ರ ಮನೆಗೆ. ಅವಳನ್ನು ಮಾತಾಡಿಸ್ಲಿಕ್ಕೆ ಅಂತ ಅವಳು ಬಂಧು ಬಳಗದವರು, ಗೆಳೆಯರು, ಗೆಳತಿಯರು ಎಲ್ಲರೂ ಬಂದು ಅವಳ ಕ್ಷೇಮವನ್ನು ವಿಚಾರಿಸ್ತಿರ್ತಾರೆ. ಇನ್ನು ಸೋದರ ಮಾವನ ಮಕ್ಕಳ ಜೊತೆಯಲ್ಲಿ ಅಜ್ಜನ ಕತೆ ಕೇಳ್ತಾ ಸೋಮು ಕೂತ್ಕೊತಾನೆ. ಆವತ್ತು ರಾತ್ರಿ ಆ ಪುಟ್ಟ ಹುಡುಗನ ಕನಸಿನಲ್ಲಿ ಕೂಡ ಆ ಕೆಂದಾವರೆ ಬರುತ್ತೆ, ಮುಖದ ಮುಂದೆ ಬಂದು ಬಳಕದ ಹಾಗೆ ಅನಿಸುತ್ತೆ.
ಎರಡು ಕೈಯಲ್ಲೂ ಇವನು ಹಿಡಿಲಿಕ್ಕೆ ಅಂತ ಹೋದಾಗ ಒಂದು ದೊಡ್ಡ ಉಗುರಿನ ದೊಡ್ಡ ಒರಟು ಹಸ್ತ ತಕ್ಷಣ ಆ ಹೂವನ್ನು ಕಿತ್ತು ಹಿಸುಕದ ಹಾಗೆ ಅವನಿಗೆ ಕನಸಾಗತ್ತೆ. ಚಿಟ್ಟನೆ ಚೀರ್ತಾನೆ. ತಾಯಿ ಪಕ್ಕದಲ್ಲಿ ತಂಗಿ ಲಲಿತ ಮಲ್ಕೊಂಡಿರ್ತಾಳೆ. ಹಿಂದ್ಗಡೆ ಮಲ್ಕೊಂಡಿದ್ದ ಸೋಮು ಆ ರಾತ್ರಿ ಮೂರು ಗಂಟೆ ಕತ್ತಲಲ್ಲೂ ಕೂಡ ಹಾಗೆ ಸುತ್ತ ಕೈಯಾಡಿಸ್ತಾನೆ. ಅಮ್ಮನ ಜಡೆ ಕೈಗೆ ಎಟಕತ್ತೆ. ಮೆಲ್ಲನೆ ಹತ್ತಿರ ಸರಿದು ತಾಯಿಯ ಬೆನ್ನನ್ನು ಅಪ್ಕೊಂಡು ಮಲ್ಕೊಳ್ತಾನೆ. ಬೆಳಗಾಗೋಷ್ಟರಲ್ಲಿ ಹುಡುಗನಿಗೆ ಈ ಕನಸು ಮರೆತೇ ಹೋಗುತ್ತೆ. ಬೆಳಗ್ಗೆ ಕಾಫಿ ಕುಡ್ದವನೇ ಮತ್ತೆ ನಾಣಿ ಮನೆಗೆ ಓಡ್ತಾನೆ. ಮೂರ್ನಾಲ್ಕು ಜನ ಹುಡುಗರು ಕೆರೆ ಕಡೆ ಹೊರಟಿರ್ತಾರೆ. ದಾರಿಯಲ್ಲಿ ನಾಣಿ ಹೇಳ್ತಾನೆ, ನೋಡು ಬಿಸಿಲು ಬರೋವರೆಗೂ ಆ ತಾವರೆ ಹೂವು ಅರಳೋಲ್ಲ ಕಣೋ ಅಂತ. ಅಂದರೆ ಈ ಸೋಮುಗೆ ತುಂಬ ಆತ್ರ, ನಾವು ಬೇಗ ಹೋದರೆ ಅಲ್ಲಿರೋ ಹೂವು ನೋಡ್ಬೋದು ಅಂತ ಅಂದ್ಕೊಂಡಾಗ ಅವನ ಗೆಳೆಯ ನಾಣಿ ಆ ಥರ ಹೇಳಿರ್ತಾನೆ. ಯಾಕೆ ಅಂತ ಇವನು ಕೇಳಿದಾಗ ನನಗೇನು ಗೊತ್ತೋ ಅಂತ ಅವನು ಹೇಳ್ತಾನೆ. ಬಿಸಿಲು ಬರದೇ ಇದ್ದರೆ ಅಂತ ಇವನು ಕೇಳಿದಾಗ ಅದು ಅರಳೋದೇ ಇಲ್ಲ ಅಂತ ನಾಣಿ ಹೇಳ್ತಾನೆ. ಹೌದಾ, ಮತ್ತು ಇವತ್ತು ಏನಾಗುತ್ತೋ ಕಣೋ ಅಂತ ಅವನು ನಿರಾಸೆಯಿಂದ ಹೇಳ್ತಾನೆ ಸೋಮು. ಅಯ್ಯೋ ಯಾಕೆ ಚಿಂತೆ ಮಾಡ್ತೀಯೋ ನೋಡು, ಸೂರ್ಯ ಬರ್ತಾ ಇದ್ದಾನೆ ಅಂತ ನಾಣಿ ಹೇಳ್ತಾನೆ. ತಕ್ಷಣ ಹುಡುಗರು ದುಡು ದುಡು ಓಡ್ತಾರೆ. ಅವರು ಕೆರೆ ದಂಡೆಗೆ ಬರೋ ಹೊತ್ತಿಗೆ ಎಳೆ ಬಿಸಿಲಿನ ಸುಳಿ ಕಿರಣಗಳು ಆ ತಿಳಿ ಜಲದ ಮೇಲೆ ಬೆಳಗ್ತಾ ಇರುತ್ತವೆ. ಹಳ್ಳಿಯ ಜನ ಕೂಡ ಒಬ್ಬೊಬ್ಬರಾಗಿ ಅಡ್ಡಕರೆಯ ಹಿಂದ್ಗಡೆ ಮಟ್ಟುಗಳವರೆಗೂ ಹೋಗಿ ಬರ್ತಿರ್ತಾರೆ. ನಾಲ್ಕಾರು ಜನ ಎಗ್ಗಿಲ್ಲದೆ, ಅಂದರೆ ಯಾವುದೇ ನಾಚಿಕೆ ಇಲ್ಲದೇ ಅಡ್ಡಕೆರೆಯಲ್ಲಿ ಅವರು ತಮ್ಮ ಶೌಚವನ್ನು ತೊಳ್ಕೊಳ್ಳೋದನ್ನು ಸೋಮು ನೋಡ್ತಾನೆ. ಅವನಿಗೆ ತುಂಬ ಅಸಹ್ಯ ಅನಿಸುತ್ತೆ. ಸೂರ್ಯನ ಕಿರಣಗಳು ಬಲಿತ ಹಾಗೇನೆ ತಾವರೆ ಕೂಡ ಅರಳಲಿಕ್ಕೆ ಪ್ರಾರಂಭ ಆಗುತ್ತೆ. ನೋಡ್ತಾ ನೋಡ್ತಾ ಆ ಕೆಂದಾವರೆ ಸೂರ್ಯನಿಗೆ ಎದುರಾಗಿ ತಲೆ ಎತ್ತಿ ನಿಂತ್ಕೊಳ್ಳುತ್ತೆ. ಸೋಮು ಚಪ್ಪಾಳೆ ತಟ್ತಾನೆ. ಜೊತೆಗೆ ಅದನ್ನು ಏನಾದರೂ ಮಾಡಿ ಪಡಿಬೇಕು ಅನ್ನೋ ಹಂಬಲ ಕೂಡ ಅವನಿಗೆ ಜಾಸ್ತಿ ಆಗುತ್ತೆ. ಆ ಸಮಯಕ್ಕೆ ಅಲ್ಲಿಗೆ ಗುಡ್ಡಕ್ಕೆ ದನಗಳನ್ನು ಅಟ್ತಿದ್ದಂತಹ ಗೊಲ್ಲರ ಲಚ್ಚ ಬರ್ತಾನೆ. ಈ ಸೋಮು ದುಡು ದುಡು ಅವನ ಹತ್ರಕ್ಕೆ ಓಡಿ ಹೋಗ್ತಾನೆ. ಆ ಹೂ ಕಿತ್ಕೊಡು ಅಂತ ಕೇಳ್ತಾನೆ. ಮೈಸೂರಿಂದ ಬಂದಿರೋ ಹುಡುಗ ಹೂ ಕೇಳ್ತಾ ಇದ್ದಾನೆ ಅಂತ ಹೇಳಿಬಿಟ್ಟು ಲಚ್ಚ ಅಷ್ಟು ಉದ್ದ ಕೆಸರಲ್ಲಿ ಇಳಿತಾನೆ. ಒಂದು ಕೊಕ್ಕೆಯಿಂದ ತಾವರೆ ಹೂವನ್ನು ಕಿತ್ತು ತಂದು ಕೊಡ್ತಾನೆ. ಸೋಮುವಿಗೆ ಸಂಭ್ರಮವೋ ಸಂಭ್ರಮ ಆಗುತ್ತೆ. ಹೂವಿನ ಜೊತೆಗೆ ಹುಡುಗರೆಲ್ಲ ಹುಡುಗರೆಲ್ಲರೂ ಕೂಡ ಓಡಿ ಬರ್ತಾರೆ. ಅವರೆಲ್ಲ ಬೀದಿ ಜಗಲಿ ಮೇಲೆ ಎಳೆ ಬಿಸಿಲು ಕಾಯಿಸ್ಕೊತ ಹೂವಿನ ಬಗ್ಗೆ ವಿಮರ್ಶೆ ಮಾಡ್ತಾ ಇರ್ತಾರೆ. ಇವನು ಅಡ್ಡಕೆರೆಯ ಕೊಳಚೆಯ ತಾವರೆ ಹೂ ಕಿತ್ಕೊಂಡು ತೊಗೊಂಡು ಬಂದ ಅನ್ನೋ ಸುದ್ದಿ ಮನೆಯ ಹಿರಿಯರಿಗೆಲ್ಲ ಗೊತ್ತಾಗುತ್ತೆ. ಆ ಆಚಾರಶೀಲ ಹಿರಿಯರಿಗೆ ಇದು ತುಂಬ ಇಷ್ಟ ಆಗದೆ ಇರ್ತಕ್ಕಂತಹ ಚೇಷ್ಟೆ. ಅಷ್ಟೊತ್ತಿಗಾಗಲೇ ಸ್ನಾನ ಮಾಡಿದ್ದ ತಂಗಮ್ಮ ಜಗಲಿಗೆ ಬರ್ತಾಳೆ. ಹುಡುಗರು ತಂಡದ ನೋಡ್ತಾರೆ. ಮಗನ ಕೈಯಲ್ಲಿದ್ದಿದ್ದ ತಾವರೆ ಹೂವು ಅದರ ಕೇಸರದಲ್ಲಿ ಬೆರಳಾಡಿಸ್ತಿದ್ದ ಇವನನ್ನು ನೋಡಿದ ತಕ್ಷಣ ಅವ್ರಿಗೆ ಬಹಳ ಸಿಟ್ಟು ಬರುತ್ತೆ. ಥೂ ಪ್ರಾರಬ್ಧವೇ, ಯಾಕೆ ತಂದ್ಯೋ ಅದನ್ನು, ನಡಿ ಬಚ್ಚಲ ಮನೆಗೆ ಬಿಸಾಕು, ಅದನ್ನು ತಿಪ್ಪೆಗುಂಡಿಗೆ ಎಸಿ, ಎಲ್ಲ ಬಿಟ್ಟು ಆ ಹೊಲೆ ಹದಿನೆಂಟು ಜಾತಿ ಹೊಲಸು ತರೋಕ್ಕೆ ಹೋಗಿದ್ದಾನೆ, ಥೂ ನಡಿ ಬಟ್ಟೆ ನೆನೆಸು ಅಂತ ಬೈತಾಳೆ. ತನ್ನ ಗೆಳೆಯರೆದುರಿಗೆ ಈ ಥರ ಅವಮಾನ ಆಯ್ತಲ್ಲ ಅಂತ ಅವನಿಗೆ ಬಹಳ ದುಃಖ ಆಗುತ್ತೆ. ಹುಡುಗರೆಲ್ಲರೂ ತಂಗಮ್ಮನ ಬಾಯಿಗೆ ಹೆದರ್ಕೊಂಡು ಒಬ್ಬೊಬ್ಬರೇ ಮೆಲ್ಲಗೆ ಅವರವ್ರ ಮನೆ ಕಡೆಗೆ ನಡೀತಾರೆ. ಸೋಮು ಮಾತ್ರ ಹೂವನ್ನು ಹಿಡ್ಕೊಂಡೆ ಮೇಲೆ ಹೇಳ್ತಾನೆ. ತಾಯಿ ಮತ್ತೆ ಕೂಗ್ತಾಳೆ, ಏಯ್ ತೆಗೆದೇಸಿ ಅದನ್ನು, ಯಾತಕ್ಕದು ಅಂತ ಕೂಗ್ತಾಳೆ. ಇವನಿಗೆ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತೆ, ಬಿಕ್ತಾನೆ, ಹೂವನ್ನು ದೂರದ ತಿಪ್ಪೆಗೆ ಎಸೆದು ಬರ್ತಾನೆ. ಓಣಿಯ ಕಡೆಯಿಂದ ಅವನು ಬಚ್ಚಲಿಗೆ ಬರಬೇಕಾಗತ್ತೆ, ಮನೆ ಒಳಗಡೆಯಿಂದ ಅವನನ್ನು ಕರ್ಕೊಳ್ಳೋದಿಲ್ಲ. ಕ್ಷೌರ ಮಾಡಿಸ್ಕೊಂಡಾಗ ಬಟ್ಟೆಗಳನ್ನ ನೆನೆಸೋ ಹಾಗೆ ಅವನು ಕೂಡ ಬಟ್ಟೆಗಳನ್ನು ನೆನೆಸಬೇಕಾಗತ್ತೆ. ತಾಯಿ ಬೈತಾನೆ, ಅವನ ತಲೆ ಮೇಲೆ ನೀರು ಹುಯ್ತಾಳೆ. ಸೋಮು ಬಿಕ್ತಾನೆ, ಬಟ್ಟೆ ನೆನೆಸಿ ತಲೆಗೆ ನೀರು ಹುಯ್ಯಿಸ್ಕೊಳ್ತಾನೆ, ಬೇರೆ ಬಟ್ಟೆ ಹಾಕ್ಕೊತಾನೆ, ಬೆಳಗಿನ ತಿಂಡಿನೂ ತಿಂತಾನೆ. ಏನಾದರೂ ಕೂಡ ಅವನಿಗೆ ಅಪಮಾನ ಆದ ಆಗೋಗಿದೆ, ಜೊತೆಗೆ ಹೂವು ಕಳೆದು ಹೋಯ್ತಲ್ಲ ಅನ್ನೋ ದುಃಖ. ಮತ್ತು ಹಿರಿಯರೆಲ್ಲ ಆ ವಿಷಯವನ್ನು ಮರೆತೇ ಬಿಡ್ತಾರೆ. ಸೋಮು ಅಂಗಳಕ್ಕೆ ಬರ್ತಾನೆ. ಬೇಸಿಗೆ ರಜಾ ಇದ್ದಿದ್ದರಿಂದ ಬ್ರಾಹ್ಮಣರ ಕೇರಿಯ ಮಕ್ಕಳೆಲ್ಲರೂ ಶಾನುಭೋಗರ ದೊಡ್ಡ ಅಂಗಳದಲ್ಲಿ ಆಟ ಆಡಲಿಕ್ಕೆ ಅಂತ ಸೇರಿಕೊಳ್ತಾರೆ. ಸೋಮುವನ್ನು ಸುಮ್ಮನೆ ಕೂತ್ಕೊಳ್ಳೋಕ್ಕೆ ಮಕ್ಕಳು ಬಿಡೋದಿಲ್ಲ. ಹಳ್ಳಿ ಆಟಗಳಲ್ಲಿ ಹೊಸತನವನ್ನು ಈ ಸೋಮು ಕಂಡುಕೊಳ್ತಾನೆ. ಸ್ವಲ್ಪ ಹೊತ್ತಲ್ಲೇ ಆ ಹೂವಿನ ಪ್ರಕರಣವೇ ಅವನಿಗೆ ಮರೆತು ಹೋಗುತ್ತೆ. ಇನ್ನು ಮಧ್ಯಾಹ್ನ ದೊಡ್ಡವರೆಲ್ಲ ಬರ್ತಾರೆ, ಊಟಕ್ಕೆ ಕರೀತಾರೆ. ಆಗ ಮಕ್ಕಳೆಲ್ಲ ದುಡು ದುಡು ಮನೆಯೊಳಗೆ ಓಡಿ ಹೋಗ್ತಾರೆ. ಈ ಸೋಮು ಕೂಡ ಹಿಂದೆ ಹಿಂದೆ ಹೋಗ್ತಾನೆ. ಕಟ್ಟೆಯನ್ನು ಹತ್ತಿದಾಗ ಸಹಜವಾಗಿ ಅವನ ಕಣ್ಣು ತಿಪ್ಪೆ ಹತ್ತಿರ ಹೋಗುತ್ತೆ. ಅಂದಿನ ಬೆಳಗ್ಗೆ ನಗ್ತಾ ನಗ್ತಾ ಅವನ ಕೈಗೆ ಬಂದಿದ್ದ ಈ ಕಮಲದ ಹೂವು ಈ ಶೀಲವಂತ ಹಿರಿಯರ ಶಿಕ್ಷೆಗೆ ಒಳಪಟ್ಟು ಈಗ ಬತ್ತು ಹೋಗ್ಬಿಟ್ಟು ತಿಪ್ಪೆಯಲ್ಲಿ ಬಿದ್ದಿರೋದನ್ನು ನೋಡಿ ಅವನಿಗೆ ಬಹಳ ದುಃಖ ಆಗುತ್ತೆ. ಆಸೆ ಕಣ್ಣುಗಳಿಂದ ನೋಡ್ತಾನೆ, ಮತ್ತೆ ಮತ್ತೆ ಸಂಕಟ ಪಡ್ತಾನೆ. ಹಿರಿಯರು ಆ ಹೊಲಸಿನಿಂದ ಹುಡುಗನ ದೇಹವನ್ನು ತೊಳೆದು ಪವಿತ್ರ ಮಾಡ್ತಾರೆ, ಮತ್ತೆ ಅದನ್ನು ಮುಟ್ಟಬೇಡ ಅಂತ ಎಚ್ಚರಿಕೆ ಕೂಡ ಕೊಡ್ತಾರೆ. ಆದರೆ ಮುಂದೇನಾಗುತ್ತೆ ಅನ್ನೋದನ್ನು ನಾಳೆ ನೋಡೋಣ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.